ಸಾಗರ ಇವರಿಂದ ಶ್ರೀ ಮಾರಿಕಾಂಬೆ ದೇವಸ್ಥಾನದ ಒಂದು ಆವರಣದಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ಒಂದು ಸಮಥಿಂಗ್ ಸುದ್ದಿ.
ನಮಸ್ತೆ ಎಲ್ರಿಗೂ. ಮಾರಿಕಾಂಬ ಇತಿಹಾಸ ಪ್ರಸಿದ್ಧ ಮಾರಿಕಾಂಬಾ ಜಾತ್ರೆಗೆ ಸ್ವಾಗತವನ್ನು ಕೊಡ್ತೇವೆ. ಇಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ನಮ್ಮ ಸ್ನೇಹಿತರು ಸಾಗರ ಅಂತ ಹೇಳ್ಬಿಟ್ಟು ಒಂದು ತಂಡ ರಚನೆ ಮಾಡಿಕೊಂಡು ಅವರು ಪ್ರತಿ ವರ್ಷ 5ರಿಂದ 10 ಆಗ್ಬೋದು, 15,000 ಜನ ಆಗ್ಬೋದು, ಅವರಿಗೆ ಒಳ್ಳೆಯ ಶುಚಿಯಾದ ಒಂದು ಆಹಾರದ ವ್ಯವಸ್ಥೆ, ಅಂದರೆ ಊಟದ ವ್ಯವಸ್ಥೆಯನ್ನು, ಶುದ್ಧವಾದ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಪ್ರತಿನಿತ್ಯ ಇವರು ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮೆಲ್ಲ ಸ್ನೇಹಿತರು ಸಾಗರದ ತಂಡ ಭಾಗವಹಿಸ್ತಾರೆ. ಪ್ರತಿದಿನ ಅನ್ನ ಸಂತರ್ಪಣೆಯಲ್ಲಿ ಎಲ್ಲ ಮಹಿಳೆಯರು, ಪುರುಷರು ಎಲ್ಲ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಪ್ರತಿ ಮಾರಿ ಜಾತ್ರೆಯಲ್ಲಿ ಯಶಸ್ವಿಗೊಳಿಸಿದ್ದಾರೆ. ಹಾಗಾಗಿ ಈ ವರ್ಷನೂ ಆ ಕಾರ್ಯಕ್ರಮ ಯಶಸ್ವಿ ಆಗ್ತಾ ಇದೆ. ನೀವೆಲ್ಲರೂ ಬಂದು ಇಲ್ಲಿ ಅನ್ನ ಸಂತರ್ಪಣೆಯಲ್ಲಿ ಭಾಗಿಯಾಗಬೇಕು ಅಂತೇಳಿ ನಾನು ನಿಮ್ಮ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ.
ನಿಮ್ಮ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ ಹಾಗೂ ಆ ಶ್ರೀ ಮಾರಿಕಾಂಬೆ ದೇವಿ ಆಶೀರ್ವಾದ ಸಿಗ್ಲಿ ಅಂತ ಹೇಳ್ತಾ, ಮತ್ತೆ ಸರ್, ಈಗ ಅನ್ನ ಸಂತರ್ಪಣೆ ಎಷ್ಟೊತ್ತಿಂದ ಸ್ಟಾರ್ಟ್ ಆಗತ್ತೆ?
ಬೆಳಗ್ಗೆ 12 ಗಂಟೆ ಶುರು ಆಗುತ್ತೆ. 12ರಿಂದ 3 ಗಂಟೆ ಮಾಡ್ತೀವಿ. ಡೈಲಿ ಮೊಸರನ್ನ ಮೊಸರನ್ನ ದಿನ ಇರುತ್ತೆ. ಹಾಗೆ ರೈಸಲ್ಲಿ ನಾವು ಪಲಾವು, ಹುಳಿ ಅನ್ನ, ಮೆಂತ್ಯ ರೈಸು, ಟೊಮೊಟೊ ಬಾತು, ಆ ಥರ ಡೈಲಿ ಆ ಥರ ಬಫೆ. ಇಲ್ಲಿ ಟೇಬಲ್ ಊಟ ಇಲ್ಲ. ಬಫೆ ಹಾಕ್ಬಿಟ್ಟು ಡೈಲಿ 4,000 5,000 ಜನ ಬಂದು ಆರಾಮಾಗಿ ಚೂರು ನೂಕು ಇದ್ದಂಗೆ ಪ್ರಶಾಂತವಾಗಿ ಊಟವನ್ನು ಕೊಡ್ತಾ ಬಂದಿದ್ದೀವಿ. ನಮ್ಮ ಸ್ನೇಹಿತರು ಸಾಗರ ಅಂತ ಒಂದು ದೊಡ್ಡ ಒಂದು ಬಳಗ ಇದೆ. ಆ ಬಳಗದ ಎಲ್ಲ ಕಾರ್ಯಕರ್ತರು ಸ್ವಯಂ ಇಚ್ಛಾ ಬಂದು ಬಂದು ಇಲ್ಲಿ ಸೇವೆ ಮಾಡ್ತಾರೆ. ದಯವಿಟ್ಟು ಎಲ್ಲ ಬನ್ನಿ. ಬುಧವಾರದಿಂದ ಬುಧವಾರ ತನಕ ಜಾತ್ರೆ ಚೆನ್ನಾಗಿ ಕೊಡ್ತೀವಿ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಈ ಸೇವೆ?
ಇದ್ದಂಗೆ ಇದು 17ನೇ ವರ್ಷ, ಅಂದ್ರೆ 17ರ ಮೂರನೇ 17 ಜಾತ್ರೆ ಇದು.
ಹೀಗೆ ನಿಮ್ಮ
ಹೀಗೆ ಇದನ್ನ ಸಣ್ಣ ಮನೆ ಬಾಗಿಲು ಶುರು ಮಾಡಿದ್ರು. ಗೋಪಾಲ್ ಅಂಕೋಲೇಕರು ಮತ್ತು ಸ್ನೇಹಿತರು ಮನೆ ಬಾಗಿಲು ಡೈಲಿ 5 ಜನ ಕೊಟ್ಟರು. ಅದು ಬರ್ತಾ ಬರ್ತಾ ವರ್ಷ ಜಾಸ್ತಿ ಆಗ್ತಾ ಬಂದು ಎಲ್ಲ ಫ್ರೆಂಡ್ಸ್ ಸೇರಿ ಚೆನ್ನಾಗಿ ಮಾಡೋಣ ಅಂತೇಳಿ ಇವತ್ತಿಗೆ ಅಂತ ಬಂದಿದೆ.
ಇದ್ರ ಹೆಂಗೆ ನಿಮ್ಗೆ ಈಗ ಅನ್ನ ಸಂತರ್ಪಣೆ ಮಾಡ್ತೀರಾ, ಇದ್ರ ಖರ್ಚು ವೆಚ್ಚ ಎಲ್ಲ ಹೆಂಗ?
ಎಲ್ಲ ಸ್ನೇಹಿತರು ಸಾಗರ ಅವರೇ ಹಾಕೋತೀವಿ ಎಲ್ಲ.
ಅದಕ್ಕೆ ನೀವು ಸ್ನೇಹಿತರು ಸಾಗರ ಅಂತ ಇಟ್ಕೊಂಡಿದ್ದಾರೆ.
ಪರ್ಟಿಕ್ಯುಲರ್ ಇಲ್ಲ, ಸ್ನೇಹಿತರು ಸಾಗರ ಅಂತ ಇಲ್ಲ. ಮರ್ಚೆಂಟ್ಸ್ ಅವರು ಇವರು ತುಂಬಾ ಜನ ಇದ್ದಾರೆ. ಸ್ವಯಂ ಪ್ರೇರಿತವಾಗಿ ಬಂದು ಕೊಡ್ತಾರೆ, ಸ್ವಯಂ ಇಚ್ಛೆ ಸೇವೆ ಮಾಡ್ತಾರೆ. ಹಾಗಾಗಿ ಇದು ಚೆನ್ನಾಗಿ
ಸ್ನೇಹಿತರ ಬಳಗದಿಂದ ನೀಡತಕ್ಕಂಥ ಅನ್ನ ಸಂತರ್ಪಣೆ.
ದೇವ್ರು ಒಳ್ಳೇದ್ ಮಾಡ್ಲಿ ನಿಮಗೆ. ನಿಮ್ಮ ಈ ಸುದ್ದಿ ಇಡೀ ದೇಶಾದ್ಯಂತ ಹರಿಲಿ ಅಂತ ನಾನು ಆಶಿಸ್ತೀನಿ. ಧನ್ಯವಾದಗಳು. ಜೈ ಹಿಂದ್.